ಮಂಡ್ಯ ನಗರದ ಕಾಳಿಕಾಂಬ ಶ್ರಮಿಕ ನಗರದ ವಿಚಾರವಾಗಿ ಕಳೆದ ಸೆಪ್ಟೆಂಬರ್ 19 ಉಚ್ಚ ನ್ಯಾಯಾಲಯವು ಶ್ರಮಿಕ ಜನರ ಪರವಾಗಿ ತೀರ್ಪು ನೀಡಿದ್ದು, ತಿಂಗಳುಗಳೇ ಸಮೀಪಿಸಿದ್ದರೂ ಸಹ 39 ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸದಿರುವ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ನಿರ್ಲಕ್ಷ್ಯ ಖಂಡಿಸಿ ಶ್ರಮಿಕ ನಿವಾಸಿಗಳು ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಿದರು. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ, ಮಹಿಳಾ ಮುನ್ನಡೆ ಹಾಗೂ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ ನೇತೃತ್ವದಲ್ಲಿ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಎದುರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಮಾಡುತ್ತಿರುವುದನ್ನು ಖಂಡಿಸೋಣ. ಕೂಡಲೇ ಕಾಳಿಕಾಂಬ ನಿವಾಸಿಗಳ ಮನೆಗಳ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು. ಹೈಕೋರ್ಟ್ ನ್ಯಾಯಾಲಯವು ಕೂಡ ತೀರ್ಪು ನಮ್ಮ ಪರವಾಗಿ ಬಂದಿದ್ದರೂ ಕೂಡ ಒಂದು ತಿಂಗಳು ಕಳೆದರೂ ಕೂಡ ಮನೆಗಳ ಕಾಮಗಾರಿಯನ್ನು ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿರುವ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಲಕ್ಷ್ಯವನ್ನು ಖಂಡಿಸೋಣ. ಒಂದು ತಿಂಗಳು ಪಟ್ಟಭದ್ರ ಭೂಗಳ್ಳರಿಂದ ನಮ್ಮ ಭೂಮಿ ರಕ್ಷಣೆ ಮಾಡಲೇಬೇಕು.
2018ರಿಂದ 2025ರವರೆಗೆ ಸುದೀರ್ಘ ಸಮಯ ಹೈಕೋರ್ಟ್ನಲ್ಲಿ ನಡೆದ ಪ್ರಕರಣದಲ್ಲಿ ಕಾಳಿಕಾಂಬ ಸೇವಾ ಸಮಿತಿಯ ರಿಟ್ ಅರ್ಜಿಯನ್ನು ಕಳೆದ ಸೆಪ್ಟೆಂಬರ್ 19ರಂದು ಉಚ್ಚ ನ್ಯಾಯಾಲಯ ವಜಾ ಮಾಡಿ ಜನರ ಪರವಾಗಿ ತೀರ್ಪು ನೀಡಿ ತಿಂಗಳೇ ಸಮೀಪಿಸುತ್ತಿದ್ದರೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸದೆ ಮತ್ತೆ ವಿಳಂಬ ಮಾಡುತ್ತಿದ್ದಾರೆ ಎಂದು ದೂರಿದರು. ದೇವಸ್ಥಾನದ ಪಕ್ಕದಲ್ಲಿ ಕೊಳಗೇರಿ ನಿವಾಸಿಗಳು ವಾಸ ಮಾಡಬಾರದು, ದೇಗುಲದ ಪಾವಿತ್ರತೆಗೆ ಧಕ್ಕೆಯಾಗುತ್ತದೆ ಎಂಬ ಕಾಳಿಕಾಂಬ ಸೇವಾ ಸಮಿತಿಯ ಆಕ್ಷೇಪಕ್ಕೆ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಕಾಳಿಕಾಂಬ ಸೇವಾ ಸಮಿತಿ ಸಲ್ಲಿಸಿದ ರಿಟ್ ಅರ್ಜಿಯನ್ನು ವಜಾಗೊಳಿಸಿ ಮತ್ತೆ ಬಡಜನರ ಪರವಾದ ನ್ಯಾಯವನ್ನು ಎತ್ತಿ ಹಿಡಿದು ಜನರ ನಂಬಿಕೆಗೆ ಮತ್ತಷ್ಟು ಬಲ ತುಂಬಿದ್ದಾರೆ. ಹೈಕೋರ್ಟ್ ತೀರ್ಪು ಬಂದ ತಕ್ಷಣ ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಮಂಡ್ಯದ ಜಿಲ್ಲಾಧಿಕಾರಿಗಳು ಸೂಚಿಸಿದರೂ ಅಧಿಕಾರಿಗಳು ಕಾಮಗಾರಿ ಆರಂಭಿಸಿಲ್ಲ ಎಂದು ದೂರಿದರು.
ಕಾಳಿಕಾಂಬ ಶ್ರಮಿಕ ನಗರದ ಜನರು ಕಳೆದ 2006ರಿಂದ 2025ರ ತನಕ ಸುಮಾರು 19ರಿಂದ 20 ವರ್ಷಗಳ ಕಾಲ ಆ ಜನ ಮಳೆ, ಗಾಳಿ, ಬಿಸಿಲು ಅಂತ ಲೆಕ್ಕಿಸದಂತೆಯೇ ಹೋರಾಟ ಮಾಡಿದ್ರ ಭಾಗವಾಗಿ ಸುಮಾರು 2013ರಲ್ಲಿ ಕೂಡ ಹೈಕೋರ್ಟ್ ಆದೇಶದ ಪ್ರಕಾರ ಒಂದು ವರ್ಷದ ಒಳಗಡೆ ಇವರಿಗೆ ಮನೆಗಳನ್ನ ಕಟ್ಟಿಕೊಟ್ಟು ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಆದೇಶ ಮಾಡಿದರು. ಅದು ಆದೇಶ ಆದ ನಂತರ ಅಲ್ಲಿನ ಸೇವಾ ಸಂಸ್ಥೆಯ ಪಟ್ಟಭದ್ರ ಶಕ್ತಿಗಳು ಮತ್ತೆ ಪಿತೂರಿಯನ್ನು ಹೂಡಿ 2018ರಲ್ಲಿ ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಿರ್ತಾರೆ. ಅದಾದ ನಂತರ ಕಳೆದ 6 ವರ್ಷಗಳಿಂದನೂ ಕೂಡ ಸತತವಾಗಿ ಹೋರಾಟಗಳ ಮೇಲೆ ಹೋರಾಟ ಮಾಡಿ ಕೋರ್ಟ್ ಕೇಸನ್ನು ಕೂಡ ಫಾಲೋಅಪ್ ಮಾಡಿ 19/9/2025ರಂದು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಜನರ ಪರವಾದಂಥ ತೀರ್ಪನ್ನು ಕೊಟ್ಟು ಅಲ್ಲಿ ನಿವಾಸಿಗಳಿಗೆ ಮನೆಗಳನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿ ಕಾಳಿಕಾಂಬ ಸೇವಾ ಸಂಸ್ಥೆ ಸಲ್ಲಿಸಿದ್ದಂಥ ರಿಟ್ ಅರ್ಜಿಯನ್ನು ವಜಾ ಮಾಡಿ ಜನರ ಪರವಾಗಿ ತೀರ್ಪು ನೀಡಿದ್ರೂ ಕೂಡ ಕಳೆದ ಒಂದು ತಿಂಗಳಾದರೂ ಕೂಡ ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ರಾಜೀವ್ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳ ಕಾಮಗಾರಿಯನ್ನು ಮರು ಸ್ಥಾಪನೆ ಮಾಡ್ದಂತಾನೆ, ಕಾಮಗಾರಿಯನ್ನು ಪ್ರಾರಂಭ ಮಾಡ್ದಂತಾನೆ ವಿಳಂಬ ಮಾಡ್ತಿರುವಂಥದ್ದು ಕೂಡ ನಮಗೆ ಆತಂಕ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ತಕ್ಷಣ ನಮಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ರಾಜೀವ್ ಆವಾಸ್ ಯೋಜನೆಯ 39 ಮನೆಗಳ ಕಾಮಗಾರಿಯನ್ನು ಪೂರ್ಣ ಪ್ರಮಾಣವಾಗಿ ಇನ್ನು ಒಂದು ತಿಂಗಳೊಳಗಡೆ ಮುಗಿಸ್ಕೊಡ್ಬೇಕು. ಇಲ್ಲ ಅನ್ನೋದಾದರೆ ನಾವು ಸ್ಲಂ ಬೋರ್ಡ್ ಕಚೇರಿಯನ್ನು ಮುಂದಿನ ದಿನ ಮುತ್ತಿಗೆ ಹಾಕ್ತೀವಂತ ಈ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ನೀಡ್ತೀವಿ.
ಪ್ರತಿಭಟನೆಯಲ್ಲಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಸಿದ್ದರಾಜು, ಶ್ರಮಿಕರಾದ ಗೀತಾ, ಮಹೇಶ್ವರಿ, ಶಶಿಕಲಾ, ಹರೀಶ, ನಿಂಗಮ್ಮ, ಲಕ್ಷ್ಮಿ, ಗಣೇಶ ಹಾಗೂ ಗೋಪಾಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.